ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗಿನ ಶುಭೋದಯ ಎಲ್ಲರಿಗೂ. ಟೈಮ್ ಒಂಬತ್ತು ಗಂಟೆ ಆಗಿದೆ. ಇನ್ನೂ ಕೆಲಸ ಏನೂ ಮಾಡ್ಕೊಂಡಿಲ್ಲ ನಾನು ಇವತ್ತು. ಎಲ್ಲ ಹಂಗೆ ಇದೆ, ಪಾತ್ರೆ ಕೂಡ ತೊಳೆದಿಲ್ಲ, ನೆಲ ಒರೆಸಿಲ್ಲ, ಏನೂ ಕೆಲಸ ಮಾಡಿಲ್ಲ. ಯಾಕಂದರೆ ನನಗೆ ಇವತ್ತು ನಿನ್ನೆ ವಿಡಿಯೋ ಸ್ವಲ್ಪ ಟೆನ್ಷನಲ್ಲಿ ನಾನು ವಿಡಿಯೋನೇ ಎಡಿಟಿಂಗ್ ಮಾಡಲಿಲ್ಲ, ಏನೋ ಕೆಲಸ ಇತ್ತು, ಹಾಗಾಗಿ ಮಾಡಿರಲಿಲ್ಲ. ಬೆಳಗ್ಗೆ ಎದ್ದು ಅದು ವಾಯ್ಸ್ ಕೊಟ್ಟು ಎಡಿಟಿಂಗ್ ಮಾಡಿ ಹಾಕೋಕ್ಕೆ ತುಂಬ ಲೇಟ್ ಆಯಿತು. ಹಾಗಾಗಿ ನನ್ನ ಕೆಲಸ ಯಾವುದೂ ಆಗಿಲ್ಲ. ಇನ್ನೂ ಕೆಲಸ ಬೇಗ ಬೇಗ ಮಾಡ್ಕೋಬೇಕು. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಎಲ್ಲ ಕೆಲಸನೂ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಿಮಗೆ ನಾನು ಕರ್ಕೊಂಡು ಹೋಗ್ತೀನಿ. ತುಂಬ ಇಷ್ಟವಾದ ದೇವರು, ಎಲ್ಲ ದೇವರು ಇಷ್ಟ ನನಗೆ. ಆದರೆ ನಾನು ತುಂಬ ದಿವಸ ಆಯಿತು ಆ ದೇವಸ್ಥಾನಕ್ಕೆ ಹೋಗಿ. ಇವತ್ತು ಹೋಗ್ತಾಯಿದ್ದೀನಿ. ನಾನು ಆಂಟಿ ಇಬ್ಬರು ಹೋಗ್ತಾಯಿದ್ದೀವಿ. ನಿಮಗೂ ಕೂಡ ಕರ್ಕೊಂಡು ಹೋಗ್ತೀನಿ. ಬೇಗ ಬೇಗ ಇವಾಗ ಕೆಲಸ ಮಾಡ್ಕೊಳ್ಳೋಣ ಬನ್ನಿ. ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಲೈಕ್ ಮಾಡೋದಂತೂ ಮರಿಬೇಡಿ. ಲೈಕ್ ಮಾಡಿಬಿಟ್ಟು ಬ್ಲಾಗ್ ಅನಿಸಿಕೆನ ಯಾವ ಥರ ವಿಡಿಯೋ ಮಾಡಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವಾಗ ಬೇಗ ಬೇಗ ಕೆಲಸ ಮಾಡ್ಕೊಂಬಿಡೋಣ. ದೇವಸ್ಥಾನಕ್ಕೆ ಹೋಗೋದಂದರೆ ಭಾರಿ ಖುಷಿ ನನಗೆ. ಹಾಗಾಗಿ ಬೇಗ ಮಾಡಿಕೊಂಡು ಹೋಗ್ಬಿಡೋಣ ಅಂತ.
ನನಗೆ ಐಡಿಯಾ ಇರಲಿಲ್ಲ ದೇವಸ್ಥಾನಕ್ಕೆ ಹೋಗ್ತೀನಿ ಅಮಾವಾಸ್ಯೆ ಇದೆ ಅಂತ. ಆಮೇಲೆ ಅನ್ನಿಸ್ತು ಹೋಗಬೇಕು ಅಂತ. ಆಮೇಲೆ ಮತ್ತೆ ಅನ್ನಿಸ್ತು ಅಯ್ಯೋ ಬೇಡ ಬಿಡು, ಸುಮ್ಮನೆ ಒಬ್ಬಳೇ ಹೋಗೋದಲ್ವ ಅಂತ. ಮತ್ತೆ ನಮ್ಮ ಪಕ್ಕದ ಮನೆಯವ್ರು ಬಂದು ಕೇಳಿದ್ರು, ಹೋಗೋಣ ದೇವಸ್ಥಾನಕ್ಕೆ ಬರ್ತೀರಾ ಅಂತ. ಸರಿ ಆಯಿತು ಹೋಗೋಣ ಬನ್ನಿ ಅಂತ ಹೇಳಿದೆ. ಹಂಗಾಗ್ಬಿಟ್ಟು ಮತ್ತೆ ತುಂಬ ಅರ್ಜೆಂಟ್ ಆಯಿತು ನನಗೆ, ಬೇರೆ ಕೆಲಸ ಎಲ್ಲ ಮಾಡ್ಕೊಂಡಲ್ಲ ಬೆಳಗ್ಗೆದ್ದು. ಹಾಗಾಗಿ ಎಲ್ಲ ಮಿಕ್ಕಿದ ಕೆಲಸ ಎಲ್ಲ ಹಾಗೆ ಉಳ್ಕೊಂಡಿತ್ತು. ಅದಕ್ಕೆ ಬೇಗ ಬೇಗ ಮಾಡೋಣ ಅಂತ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ. ನಾನು ತುಂಬ ಕಮ್ಮಿ ದೇವಸ್ಥಾನಗಳಿಗೆಲ್ಲ ಹೋಗೋದು. ಹೋದರೆ ಗುರುವಾರ ಮಾತ್ರ ತಪ್ಪದೆ ನಾನು ಸಾಯಿಬಾಬಾಗೆ ಹೋಗ್ತೀನಿ. ಮಿಕ್ಕಿದ ಟೈಮಲ್ಲಿ ಯಾವ ದೇವಸ್ಥಾನಕ್ಕೆ ಹೋಗಲ್ಲ. ಮುಂಚೆ ಆದರೆ ಎಲ್ಲ ಕಡೆ ಹೋಗ್ತಾ ಇದ್ದೆ, ಈಗಂತೂ ನಾನು ಎಲ್ಲಿ ಹೋಗೋದೇ ಇಲ್ಲ. ತುಂಬ ಅಂದರೆ ತುಂಬ ಕಮ್ಮಿ ನಾನು ಆಚೆ ಕಡೆ ಎಲ್ಲ ಹೋಗೋದು. ಹಾಗಾಗಿ ಬೇರೆ ವಿಡಿಯೋಸ್ಗಳೆಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ ಅಷ್ಟೇ. ಕಷ್ಟ ಅಂತ ಏನಿಲ್ಲ, ಆದರೆ ಆಚೆ ಕಡೆ ಹೋದರೆ ಮಾಡ್ಬೋದು. ಆದರೆ ನನಗೆ ಆಚೆ ಕಡೆ ಸ್ವಲ್ಪ ಫೋನ್ ಹಿಡ್ಕೊಂಡು ಓಡಾಡೋದಂದರೆ ಸ್ವಲ್ಪ ಒಂಥರ ಇದು ಆದಂಗೆ ಆಗುತ್ತೆ. ಹಾಗಾಗಿ ಆಚೆ ಕಡೆ ಹೋಗಿ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಆದಷ್ಟು ಪ್ರಯತ್ನನ ಮಾಡ್ತೀನಿ, ರೂಢಿ ಮಾಡ್ಕೊತೀನಿ ಖಂಡಿತ. ಇನ್ನೂ ಒಳ್ಳೆ ವಿಡಿಯೋನ ಹಾಕಬೇಕು ಅಂತ ತುಂಬ ಇಷ್ಟ ನನಗೆ. ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು, ಹಾಕಬೇಕು, ಆಚೆ ಕಡೆ ಹೋಗಿ ಇನ್ನೂ ನಿಮಗೇನೋ ಏನೇನೋ ಒಳ್ಳೆ ವಿಡಿಯೋ ಮಾಡಿ ತೋರಿಸ್ಬೇಕು ಅಂತ ಆಸೆ. ಆದರೆ ಇನ್ನೂ ಸ್ವಲ್ಪ ಧೈರ್ಯ ಬೇಕು ನನಗೆ. ಯಾಕಂದರೆ ಆಚೆ ಕಡೆ ಎಲ್ಲ ಕ್ಯಾಮ್ರಾ ಹಿಡ್ಕೊಂಡು ಹೋಗೋದಂದ್ರೆ ಏನು ಸುಮ್ಮನೆ ಅಲ್ಲ. ಹಾಗಾಗಿ ಅದು ಸ್ವಲ್ಪ ರೂಢಿ ಆಗೋವರೆಗೂ ಅಂತ ಬರ್ತಾ ಬರ್ತಾ ನಾನು ಇನ್ನೂ ಒಳ್ಳೊಳ್ಳೆ ವಿಡಿಯೋನ ಮಾಡ್ತೀನಿ. ಸಪೋರ್ಟ್ ಮಾಡಿ ಎಲ್ಲರೂ. ಇವತ್ತಿನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬ ಎಲ್ಲರಿಗೂ ಇಷ್ಟ ಆಗುವಂಥನೇ ದೇವರು. ಆ ದೇವರು ಯಾರಿಗೂ ಇಷ್ಟ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ, ಎಲ್ಲರಿಗೂ ಕೂಡ ಇಷ್ಟ ಇರುತ್ತೆ ದೇವರು ಅಂದರೆ. ಆದರೆ ನಾವು ತುಂಬ ಕಮ್ಮಿ ಹೋಗೋದಲ್ವ ದೇವಸ್ಥಾನಕ್ಕೆ, ಅವಾಗ ಒಂದೊಂದು ಟೈಮ್ ಹೋಗ್ತಾ ಇರ್ತೀವಿ. ಹಾಗಾಗಿ ಆ ದೇವಸ್ಥಾನಕ್ಕೆ ಹೋಗೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಂಗೆ ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಮನೆಗೆ ಬರೋಕ್ಕೆ ಮನಸ್ಸು ಆಗಲ್ಲ, ಅಷ್ಟು ಶಾಂತವಾಗಿರುತ್ತೆ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ಮುಗಿದು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಬೇಕು. ನಾನು ನಿನ್ನೆನೇ ಪೂಜೆ ಕಳಸ ಎಲ್ಲ ನಿನ್ನೆನೇ ಇಳಿಸಿ ಇಟ್ಟಿದ್ದರಿಂದ ನಾನಿವತ್ತು ಬರೀ ಪೂಜೆ ಮಾತ್ರ ಮಾಡ್ಕೊತೀನಿ, ಕಳಸ ಎಲ್ಲ ಇಳಿಸಿ ಪೂಜೆ ಮಾಡಲ್ಲ. ಸಾಯಂಕಾಲ ನಾವು ತೆಂಗಿನಕಾಯಿನ ಒಡೆಯೋದು ಪೂಜೆ ಮಾಡ್ಕೊಳ್ಳೋಕ್ಕೆ. ಸದ್ಯಕ್ಕೆ ಬೆಳಗ್ಗೆ ಪೂಜೆ ಅಷ್ಟು ದೀಪ ಹಚ್ಕೊಂಡು ಕರ್ಪೂರ ಎಲ್ಲ ಬೆಳಗ್ಬಿಡ್ತೀನಿ. ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಆಯಿತು. ಇವಾಗ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಕಟ್ಟೆನ ಗ್ಯಾಸ್ನಷ್ಟು ಕ್ಲೀನ್ ಮಾಡಿಕೊಂಡ್ರೆ ಮುಗೀತು, ಅದು ಅರ್ಧ ಕೆಲಸ ಮುಗ್ದಂಗೆ. ಹೆಣ್ಮಕ್ಳಿಗೆ ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸನೇ ಮುಗಿಯಲ್ಲ. ಇವಾಗ ಇಷ್ಟೆಲ್ಲ ಕ್ಲೀನ್ ಮಾಡಿ ಎಲ್ಲ ಏನೂ ಇಲ್ಲ ಅನ್ನೋಷ್ಟು ಎಲ್ಲ ಕ್ಲೀನ್ ಮಾಡಿರ್ತೀವಿ. ಮತ್ತೆ ಒನ್ ಟೈಮ್ ನೋಡಿ ನೀವು ಮಧ್ಯಾಹ್ನ ಆಗೋಷ್ಟರಲ್ಲಿ ಮತ್ತೆ ಸಿಂಕ್ ಫುಲ್ಲು ಪಾತ್ರೆ ತುಂಬಿಕೊಂಡು ಮತ್ತೆ ಗ್ಯಾಸ್ ಕಟ್ಟಿ ಎಲ್ಲ ಗಲೀಜಾಗ್ಬಿಟ್ಟಿರುತ್ತೆ. ನಾವು ಒಂದು ಮಾಡೋಕ್ಕೆ ಹೋದರೆ ಅದೊಂದು ಆಗಿಬಿಟ್ಟಿರುತ್ತೆ. ಕ್ಲೀನ್ ಮಾಡ್ತಾನೆ ಇರಬೇಕು. ನಂದಂತೂ ಗ್ಯಾಸ್ ಕಟ್ಟಿ ಒಂದು ದಿವಸಕ್ಕೆ ಎರಡು ಟೈಮ್ ಕ್ಲೀನ್ ಆಗುತ್ತೆ, ಸಾಯಂಕಾಲ ಬೆಳಗ್ಗೆ. ಅಷ್ಟು ಏನಾದರೂ ಒಂದು ಬಿದ್ದುಬಿಟ್ರೆ ಅದು ಇಟ್ಕೊಳ್ಳೋಕ್ಕೆ ಮನಸ್ಸಾಗಲ್ಲ, ಕ್ಲೀನ್ ಮಾಡ್ತಾನೆ ಇರಬೇಕು. ಪಾತ್ರೆಗಳಂತೂ ಲೆಕ್ಕನೇ ಇರಲ್ಲ, ಅದು ಎಷ್ಟು ತೊಳೆ ಸತಿ ತೊಳಿತೀನೋ ಗೊತ್ತಿಲ್ಲ. ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಕೆಲಸ ಮಾಡ್ಕೊಂತ ನಾನು ಮಾಡ್ತಾನೆ ಇರ್ತೀನಿ, ಪಾತ್ರೆ ತೊಳಿತಾನೆ ಇರ್ತೀನಿ. ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಮತ್ತೆ ಅದೇ ಕತೆ. ಆದ್ರೂ ಮಾಡೋದು ಬಿಡೋಕ್ಕಾಗಲ್ವಲ್ಲ, ಮಾಡೋ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೇಬೇಕು. ಇವತ್ತಂತೂ ಅಮಾವಾಸ್ಯೆ ಇರೋದ್ರಿಂದ ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೇಬೇಕು. ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಆಯಿತು. ಇವಾಗ ಮತ್ತೆ ನಾನಿಲ್ಲಿ ಇವಾಗ ಮನೇನ ಒರೆಸ್ಬೇಕು. ಎಲ್ಲ ನೀಟಾಗಿ ಮನೇನ ಒರೆಸ್ಕೊಂಬರ್ಬೇಕು. ಮನೆ ಒರೆಸಿದಾದ್ಮೇಲೆ ನನಗೆ ಆಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗುತ್ತೆ ಸ್ನಾನ ಮಾಡಿಕೊಂಡು.
ನೋಡಿ, ಎಲ್ಲ ಕ್ಲೀನ್ ಆಯಿತು, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಆಯಿತು, ಪಾತ್ರೆ ತೊಳೆದು ತುಂಬಿದ್ದೀನಿ. ಆಮೇಲೆ ಇದೆಲ್ಲ ಜೋಡಿಸ್ಕೊತೀನಿ. ಮನೆಯೆಲ್ಲ ಕ್ಲೀನಾಗಿದೆ, ಮುಗೀತು ಕೆಲಸ. ನಾನು ಇವತ್ತು ತೊಗರಿಬೇಳೆ ತೊಗೊಂಡಿದ್ದೆ ಐದು ಕೆ ಜಿ. ಇದನ್ನು ಹೇಳ್ತಾರಪ್ಪ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಂಗಡಿಯಲ್ಲಿ ನೂರ ಎಂಬತ್ತು ರೂಪಾಯಿನೋ ನೂರ ಎಪ್ಪತ್ತು ರೂಪಾಯಿ ಇದೆ ಒಂದು ಕೆ ಜಿ ಅಲ್ವಾ. ಇಲ್ಲಿ ಮನೆ ಹತ್ರ ಮಾರಕ್ಕೆ ಬಂದಿದ್ದರು ಹೊಸೂರಿನ ಹೊಸೂರು ಕಡೆಯವರು, ತಮಿಳವರು. ನೂರು ರೂಪಾಯಿ ಕೆ ಜಿ ಅಂದಿದ್ದಕ್ಕೆ ನಾವು ತೊಂಬತ್ತು ರೂಪಾಯಿ ಮಾಡಿ ಐದು ಕೆ ಜಿ ತೊಗೊಂಡಿದ್ದೀನಿ. ನನಗೆ ಐದು ಕೆ ಜಿ ತೊಗೊಂಡಿದ್ದೀನಿ. ನಮ್ಮ ಫ್ರೆಂಡ್ಗೆ ಕೇಳಿದೆ, ಕಮ್ಮಿ ರೇಟಿದೆ ತೊಗೊಳ್ಳೇನೆ ಅಂತ ಕೇಳಿದೆ. ಒಂದು ಕೆ ಜಿ ಸಾಕು, ನಾನು ಮೊನ್ನೆನೇ ಎರಡು ಕೆ ಜಿ ತೊಗೊಂಬಂದಿದ್ದೀನಿ ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಒಂದು ಕೆ ಜಿ ತೊಗೊಂಡಿದ್ದೀನಿ, ನನಗೆ ಐದು ಕೆ ಜಿ ತೊಗೊಂಡು ಇಟ್ಕೊಂಡಿದ್ದೀನಿ ನಾನು. ಕಮ್ಮಿ ಅಂದಿದ್ದಕ್ಕೆ ತುಂಬ ರೇಟ್ ಇದೆ ಅಲ್ವಾ ಇವಾಗ. ಹಾಗಾಗಿ ನನ್ನ ಫ್ರೆಂಡ್ಸಲ್ಲಿ ಯಾರಾದರೂ ಈ ವಿಡಿಯೋ ನೋಡಿದ್ರೆ ನಿಮಗೆ ಬೇಕಂದ್ರೆ ಹೇಳಿ, ಇನ್ನೊಂದು ಟೈಮ್ ಬಂದಾಗ ನಾನು ತೊಗೊಂಡು ಇಟ್ಕೊತೀನಿ. ತೊಗರಿಬೇಳೆ ರೇಟ್ ಅಂತೂ ಕೇಳೋಕ್ಕೆ ಆಯ್ತಾ ಇಲ್ಲ. ಹಾಗಾಗಿ ನಾನು ಇಷ್ಟು ದಿವಸ ತೊಗರಿಬೇಳೆ ತುಂಬ ಕಮ್ಮಿ ಯೂಸ್ ಮಾಡಿದ್ದೀನಿ. ತುಂಬ ರೇಟ್ ಆಗಿಬಿಟ್ಟಿದೆ ಇವಾಗಂತೂ. ಯಾವುದೇ ಒಂದು ವಸ್ತುದು ರೇಟ್ ಸಿಕ್ಕಾಪಟ್ಟೆ ಆಗಿಬಿಟ್ಟಿದೆ ಈಗ. ಎಲ್ಲನೂ ಒಂದು ಕಮ್ಮಿ ರೇಟ್ ಅಂದಾಗ ತೊಗೊಂಡು ಇಟ್ಕೋಬೇಕನ್ನೋ ಥರ ಇದೆ. ನಮ್ಮೂರ ಕಡೆನೂ ಕೇಳಿದೆ, ಅಲ್ಲಿ ತುಂಬ ರೇಟ್ ಹೇಳಿದ್ರು ತೊಗರಿಬೇಳೆ. ವಿಜು ಹೆಂಗಿದೆ ಹೇಳಿ, ಈ ವಿಡಿಯೋ ನೋಡಿದ್ರೆ ವಿಜು ಖಂಡಿತ ನಿಮ್ಮ ತೊಗರಿಬೇಳೆ ರೇಟ್ ಹೆಂಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ವಿಜು, ಊರಲ್ಲಿ ಹೆಂಗೈತಿ ತೊಗರಿಬೇಳೆ ರೇಟ್ ಅಂತ. ಇಲ್ಲಂತೂ ಇವಾಗ ಹತ್ಕಮ್ ನೂರು ರೂಪಾಯಿ ಕೊಟ್ಟು, ಹತ್ಕಮ್ ನೂರು ಅಂದರೆ ನೈಂಟಿ ರುಪೀಸ್ ಕೊಟ್ಟು ಒಂದು ಕೆ ಜಿಗೆ ತೊಗೊಂಡಿದ್ದೀವಿ. ಐದು ಕೆ ಜಿ ತೊಗೊಂಡಿದ್ದೀನಿ ನಾನು ತೊಗರಿಬೇಳೆ. ತೊಗರಿಬೇಳೆ ಮಸ್ತ್ ಅದಾವೆ, ನಿಮ್ಗೆ ನೋಡಿದ್ರೇ ಗೊತ್ತಾಕೈತಿ. ಇಲ್ಲಿ ಚಂದ ಅದ ನಾಟಿ ತೊಗರಿಬೇಳೆ ಇವು. ಪಾಲಿಸ್ ಇಲ್ಲ, ಏನು ಕಲರು ಅದು ಏನು ಕೆಮಿಕಲ್ ಎಲ್ಲ ಹಾಕಿ ಮಾಡ್ತಾರಲ್ಲ ಆ ಥರ ಏನು ಕಲರೆಲ್ಲ ಹಾಕಿದ್ದು ಏನಿಲ್ಲ, ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿದೆ ತೊಗರಿಬೇಳೆ ತೊಗೊಂಡು. ಆದ್ರೆ ಬೇಯಿಸಿಲ್ಲ, ಬೇಯಿಸಿದ ಮೇಲೆ ಗೊತ್ತಾಗುತ್ತೆ ಹೆಂಗೆ ಬೇಯ್ತವೆ ಅಂತ. ಆಮೇಲೆ ಹೇಳ್ತೀನಿ ನಾನು, ಬೇಯಿಸ್ಬಿಟ್ಟು ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ ಹೆಂಗಿದೆ ಅಂತ. ತೊಗರಿಬೇಳೆ ರೇಟು ಇಷ್ಟ ಆಯಿತು, ಹಾಗೆ ತೊಗರಿಬೇಳೆ ಕೂಡ ನನಗೆ ಇಷ್ಟ ಆಯಿತು. ಸಣ್ಣ ಕೈಗೆ ತುಂಬ ಚೆನ್ನಾಗಿದೆ, ಹಾಗಾಗಿ ಅದನ್ನು ಐದು ಕೆ ಜಿ ತೊಗೊಂಡೆ. ಇವಾಗ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ರೆಡಿ ಆಗೋಣ ಅಂತ ಈ ಸೀರೆನ ಉಟ್ಕೊತಾ ಇದ್ದೀನಿ. ಈ ಸೀರೆ ನಾನು ಉಟ್ಕೊಂಡು ತುಂಬ ವರ್ಷನೇ ಆಗೋಯ್ತು, ಎಷ್ಟು ವರ್ಷ ಆಯ್ತು ಅಂತಲೇ ಗೊತ್ತಿಲ್ಲ. ನಾನು ಗಾರ್ಮೆಂಟ್ಸ್ಗೆ ಹೋಗೋ ಟೈಮಲ್ಲಿ, ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಅವಾಗ ಉಟ್ಕೊಂಡಿರೋದು. ಅವಾಗ ನಾನು ನಮ್ಮ ಫ್ರೆಂಡ್ ಇದ್ದರು, ಫ್ರೆಂಡ್ಸು ಮೂರು ಜನ ನಾವು ತೊಗೊಂಡಿರೋ ಸೀರೆ ಇದು. ಮೂರು ಜನ ಒಂದೇ ಕಲರ್ ಸೀರೆ ತೊಗೊಂಡಿದ್ವಿ.
ಹಾಗಾಗಿ ಅವತ್ತು ಉಟ್ಕೊಂಡಿದ್ದು ವರಮಹಾಲಕ್ಷ್ಮಿ ಟೈಮಲ್ಲಿ ನಾವು ತೊಗೊಂಡಿದ್ದು ಸೀರೆ. ಈಗ ಎಷ್ಟು ವರ್ಷ ಆಯಿತು ಅಂತಲೇ ಗೊತ್ತಿಲ್ಲ ನನಗೆ, ಐದು ವರ್ಷ ಆಯ್ತೇನೋ ಈ ಸೀರೆ ತೊಗೊಂಡು. ಅವಾಗ ಹಾಕಿರೋದು ಮತ್ತೆ ಇವತ್ತು ಹಾಕ್ತಾಯಿದ್ದೀನಿ. ಇವತ್ತು ಈ ಸೀರೆ ಉಟ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಸ್ನಾನ ಮಾಡ್ಕೊಂಡ್ಬರ್ತೀನಿ.
ನೋಡಿ, ಸ್ನಾನ ಆಯಿತು. ಬೇಗ ಬೇಗ ನಾನು ಅರ್ಜೆಂಟಿಗೆ ರೆಡಿ ಆದೆ. ತುಂಬ ಟೈಮ್ ಆಯ್ತಲ್ವ ದೇವಸ್ಥಾನಕ್ಕೆ ಹೋಗೋಕ್ಕೆ, ಹಾಗಾಗಿ ತುಂಬ ಅರ್ಜೆಂಟಲ್ಲಿ ರೆಡಿಯಾಗಿ ಬರ್ತಾಯಿದ್ವಿ. ಆಂಟಿ ಇವರೇ ನಮ್ಮ ಪಕ್ಕದ ಮನೆಯವರು. ಎಲ್ಲಿಗಾದರೂ ಹೋಗ್ಬೇಕಂದ್ರೆ ಅವ್ರ ಜೊತೆನೇ ಹೋಗೋದು ನಾನು ದೇವಸ್ಥಾನಗಳಿಗೆ ಆಚೆ ಎಲ್ಲ. ಅವ್ರ ಜೊತೆಗೆ ದೇವಸ್ಥಾನಕ್ಕೆ ಬಂದೆ. ಇದು ದೇವಸ್ಥಾನ, ಇದು ಬಂದ್ಬಿಟ್ಟು ಮಂಗಂಪಾಳ್ಯ ದೇವಸ್ಥಾನ. ಇದು ಹಿಂಗೆ ಒಳಗೆ ಹೋಗ್ತಾ ಗೊತ್ತಾಗುತ್ತೆ ಯಾವ ದೇವ್ರಂತ. ಇದು ಹಳ್ಳಿಕಟ್ಟೆ ಇಲ್ಲಿ ಇರೋದು ನೋಡಿ. ಹಳ್ಳಿಕಟ್ಟೆನ ಬಂದ ತಕ್ಷಣನೇ ನಮಗೆ ಈ ಥರ ಲಿಂಗ ಇರುತ್ತೆ ಇಲ್ಲಿ. ಇದನ್ನ ಒಂದು ಎರಡು ರೌಂಡ್ ಹಾಕ್ಕೊಂಡು ಮನಸ್ಸಲ್ಲಿರೋದನ್ನ ಕೇಳಿಕೊಂಡು ಹೋದರೆ ಎಲ್ಲನೂ ಒಳ್ಳೆಯದೇ ಆಗುತ್ತೆ. ಇದಕ್ಕೆ ನಾನು ಎರಡು ರೌಂಡು ಹಾಕ್ಕೊಂಡೆ. ಮನಸ್ಸಲ್ಲಿ ಏನಿರುತ್ತೆ ನೀವು ಕೂಡ ನನ್ನ ಜೊತೆಗೆ ಹಾಗೆ ಕೇಳ್ಕೊಂಬಿಡಿ, ನಿಮಗೂ ಕೂಡ ದೇವರು ಬೇಗ ಒಳ್ಳೇದು ಮಾಡಲಿ. ತುಂಬ ಟೈಮ್ ಆಗಿ ಬಂದಿದ್ದರಿಂದ ಜನ ಎಲ್ಲ ಖಾಲಿ ಆಗಿಬಿಟ್ಟಿದ್ರು. ನಾವು ಬಂದಿರೋದು ಹನ್ನೊಂದು ಗಂಟೆ ಮೇಲೆ ಬಂದ್ವಿ ದೇವಸ್ಥಾನಕ್ಕೆ, ಅಷ್ಟು ಲೇಟ್ ಆಯಿತು. ಫಸ್ಟಿಗೆ ಬಂದುಬಿಟ್ಟು ಇಲ್ಲಿ ವಿನಾಯಕ ಇರೋದು, ಅಂದರೆ ಗಣಪತಿ ಇರೋದು ಫಸ್ಟು. ಹಾಗೆ ಇಲ್ಲಿ ಎಲ್ಲ ದೇವರುಗಳೊಂದು ಇದ್ದಾವೆ. ಇಲ್ಲಿ ನೋಡಿ ದೇವ್ರ ಹೆಸರಿದೆ ಮೇಲೆ. ಈ ಥರ ಇದೆ ದೇವಸ್ಥಾನ ಇದು. ಇದು ಬಂದ್ಬಿಟ್ಟು ದೇವಸ್ಥಾನ ಶಿವನ ದೇವಸ್ಥಾನ, ಕಾಶಿ ಲಿಂಗೇಶ್ವರ ಇದು ದೇವಸ್ಥಾನ ಹೆಸರು. ದೇವ್ರ ಹೆಸರಲ್ಲಿ ಕಾಸಿಲಿಂಗೇಶ್ವರ ಅಂತ ನೋಡಿ. ಇವತ್ತು ಸ್ವಲ್ಪ ಸಿಂಪಲ್ ಆಗಿದೆ. ಅಮಾವಾಸ್ಯೆನೇ ಸಿಂಪಲ್ ಆಗಿ ಮಾಡ್ತಾರೆ ಪೂಜೆ, ಅಷ್ಟು ಗ್ರ್ಯಾಂಡಾಗಿ ಮಾಡಲ್ಲ ಅವ್ರ ಅಮಾವಾಸ್ಯೆ ದಿವಸ. ಮಿಕ್ಕಿ ಟೈಮೆಲ್ಲ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ನೋಡಿದ್ರೇನೆ ಎದ್ದು ಬರೋ ಥರ ಇರುತ್ತೆ ಶಿವ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ಈ ಗುಡಿ ಬಂದ್ಬಿಟ್ಟು ಇವ್ರದ್ದೇ, ನೀವು ಹೆಸರು ನೋಡಿದ್ರೆ ಗೊತ್ತಾಗುತ್ತೆ, ನಾನು ಹೇಳಲ್ಲ. ಐದು ದೇವರು ಇರೋದು ಈ ದೇವಸ್ಥಾನದಲ್ಲಿ. ನೋಡಿ, ಇಲ್ಲಿ ಒಂದು ಪುಟ್ಟ ಲಿಂಗ ಇಟ್ಟಿದ್ದಾರೆ. ಈ ಲಿಂಗಕ್ಕೆ ಪ್ರತಿಯೊಬ್ಬರು ಆರತಿ ಮಾಡೋದು, ಅಭಿಷೇಕ ಮಾಡೋದು, ಹಾಲೆಲ್ಲ ತಗೊಂಬಂದು ಎರಿತಾರೆ. ಮತ್ತೆ ಈ ರೀತಿ ನೀರನ್ನ ತುಂಬಿ ಇಟ್ಟಿರ್ತಾರೆ. ಆ ನೀರನ್ನ ಬಂದು ಭಕ್ತರೆಲ್ಲ ನೀರನ್ನ ಹಾಕ್ಬಿಟ್ಟು ಹೋಗ್ತಾರೆ. ಕೆಲವೊಬ್ರು ಹಾಲು ತಗೊಂಬಂದು ಹಾಕ್ತಾರೆ, ಕೆಲವೊಬ್ರು ಮೊಸರು ತಗೊಂಬಂದು ಹಾಕ್ತಾರೆ. ಪೂಜೆ ಎಲ್ಲ ಇಲ್ಲಿ ಕೂತ್ಕೊಂಡು ಮಾಡೋಕ್ಕೆ ಅವರಿಗೆ ಅವಕಾಶ ಇರುತ್ತೆ ನೋಡಿ ಈ ರೀತಿ.
ಆದರೆ ಹಾಲು ಹಾಕಿದ್ರೆ ನನಗೂ ಒಂದು ಎಷ್ಟೊಂದು ಇಷ್ಟ ಆಗಲ್ಲ, ನೀರು ಹಾಕಿದ್ರೆ ಪರವಾಗಿಲ್ಲ. ಹಾಲೆಲ್ಲ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅಷ್ಟೊಂದಲ್ಲಿ ಉಪೇಂದ್ರ ಹೇಳ್ತಾನಲ್ಲ, ಹಾಗಾಯಿತು ಕತೆ. ಸತ್ಯವಾಗ್ಲೂ ಅವನು ಹೇಳಿರೋ ಮಾತು ಸುಳ್ಳಲ್ಲ. ಉಪೇಂದ್ರ ಹಾಕಿರೋ ನೀ ಲಿಂಗದ ಮೇಲೆ ಹಾಕಿರೋ ಹಾಲೆಲ್ಲ ಮೋರಿಗೆ ಹೋಗುತ್ತೆ ಅಂತ ಹೇಳ್ತಾನಲ್ಲ, ಅದು ಸತ್ಯವಾದ ಮಾತೆ. ಅಭಿಷೇಕ ಮಾಡೋದಾಗಲಿ ಏನೇ ಮಾಡಿದ್ರೆ ಒಂದು ಇತಿಮಿತಿಯಲ್ಲೇ ಮಾಡಬೇಕು. ಇತ್ತೀಚೆಗಂತೂ ಎಲ್ಲ ಜಾಸ್ತಿ ಆಗಿದೆ ಬಿಡಿ. ನಾನೇನೋ ಅಂದಂತ ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಆದರೆ ನನ್ನ ಅನಿಸಿಕೆ ನಾನು ಹೇಳಿದ್ದೀನಿ. ಇವಾಗ ನಾವು ಪೂಜೆನ ಮಾಡಿಸ್ತಾ ಇದ್ದೀವಿ, ಅರ್ಚನೆ ಮಾಡಿಸ್ದೆ ನಾನು ದೇವಸ್ಥಾನಕ್ಕೆ ಬಂದು. ಇಲ್ಲಿ ಅರ್ಚನೆ ಮಾಡಿಸ್ಕೊಂಡು ಕರ್ಪೂರ ಆರತಿ ಎಲ್ಲ ತೊಗೊಂಡು ಆಚೆ ಕಡೆ ಬಂದರೆ ಇಲ್ಲೊಂದು ನೋಡಿ ಬಸವಣ್ಣ ಇದೆ. ಹಾಗೆ ನೆಕ್ಸ್ಟ್ ಇಲ್ಲಿ ಬನ್ನಿ ಗಿಡ ಇದೆ. ಈ ರೀತಿ ಪೂಜೆಯನ್ನು ಮಾಡಿರ್ತಾರೆ ಇಲ್ಲಿ. ಇದನ್ನೆಲ್ಲ ನೋಡಿಕೊಂಡು ನಾವು ನಮಸ್ಕಾರ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟು ಹಾಗೆ ನಾವು ಮನೆಗೆ ಬಂದ್ವಿ. ತುಂಬ ಟೈಮ್ ಆಗಿತ್ತಲ್ವ, ಹಾಗಾಗಿ ಬೇಗ ಮನೆಗೆ ಹೋಗೋಣ ಅಂದ್ಕೊಂಡು ಮನೆಗೆ ಬಂದಿದ್ದು.
ಬನ್ನಿ ಎಲ್ಲರೂ ಊಟ ಮಾಡೋಣ. ನಾನು ಮನೆಗೆ ಬಂದು ಅಡುಗೆ ಎಲ್ಲ ಮಾಡಿಕೊಂಡೆ. ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕೆ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ವಿಡಿಯೋ ಕಾಲ್ ಮಾಡಿಬಿಟ್ರು. ಎಲ್ಲರ ಜೊತೆ ಮಾತಾಡಿಕೊಂಡು ಅಡುಗೆ ಮಾಡಿದೆ, ಖುಷಿ ಆಯಿತು. ಮೆಣಸಿನ್ಕಾಯಿ ಪಲ್ಯ, ಕೋಸಂಬರಿ, ಮತ್ತು ಬೇಳೆ ಸಾರು, ಹಪ್ಪಳ, ಚಪಾತಿ ಮಾಡಿರೋದು. ಪಾಯಸ ಮಾಡೋಕ್ಕಾಗಲಿಲ್ಲ ಇವತ್ತು, ಅಮಾವಾಸ್ಯೆ, ಲೇಟ್ ಆಯಿತು ಅಂತ ತುಂಬ, ಹಾಗಾಗಿ ಇಷ್ಟು ಮಾಡ್ಕೊಂಡಿರೋದು. ಬನ್ನಿ ಎಲ್ಲರೂ ಊಟ ಮಾಡೋಣ. ಹೋಳಿಗೆ ಮಾಡಬೇಕಾಗಿತ್ತು, ಹೋಳಿಗೆನೂ ಮಾಡೋಕ್ಕಾಗಲಿಲ್ಲ, ಪಾಯಸನೂ ಮಾಡೋಕ್ಕಾಗಲಿಲ್ಲ. ನೋಡೋಣ, ಸಾಯಂಕಾಲ ಆದರೆ ಪಾಯಸ ಮಾಡ್ತೀನಿ. ಮೆಣಸಿನ್ಕಾಯಿ ಪಲ್ಯ, ಕೋಸಂಬರಿ, ಬರೀ ಎಲ್ಲ ಊಟ ಮಾಡೋಣ. ಊಟ ಮಾಡ್ತಾ ಇದ್ದೀನಿ. ಊಟ ಮಾಡಿಬಿಟ್ಟು ಮತ್ತೆ ನಿಮಗೆ ನಾನು ಆಮೇಲೆ ಸಿಗ್ತೀನಿ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ.
ಏನ್ ಮಾಡ್ಲಾಕತ್ತೀರಿ?
ಚಪಾತಿ.
ಚಪಾತಿ ಮಾಡ್ಲಾಕತ್ರಿ.
ಹ್ಮ್ ಚಪಾತಿ ಮಾಡೋಣ.
ಎರಡ್ ದಿನ ಬ್ಲಾಗಲ್ಲಿ ಸಿಗಕ್ಕಾಗಿಲ್ಲ, ಮಿಸ್ ಆದೆ.
ಎಲ್ಲಿಗೆ ಹೋಗಿದ್ದಿ?
ನಂದು ಹೋಮ್ವರ್ಕ್ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಮಾತಾಡಿಲ್ಲ.
ಹ್ಮ್ ಅಡುಗೆ ಆಯಿತು, ಚಪಾತಿ ಮಾಡಿ ಊಟ ಮಾಡಿದ್ದಾಯಿತು. ಭಾಗ್ಯ ಮಲ್ಕೊಂಡ್ಲು. ಇವತ್ತಿನ ಬ್ಲಾಗ್ನು ಇಷ್ಟಿದೆ. ಈ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಸಣ್ಣ ಪುಟ್ಟ ಬ್ಲಾಗ್ನ ಮಾಡಿ ಹಾಕ್ತಾಯಿದ್ದೀನಿ. ಎಷ್ಟು ಇಷ್ಟ ಆಗುತ್ತೋ ನೋಡಿಕೊಂಡು ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಇನ್ನೂ ಸ್ಟಾರ್ಟಿಂಗ್ ಅಲ್ವಾ, ಇನ್ನೂ ನಾನು ತಿಳ್ಕೊಂಡು ಮಾಡೋದು ತುಂಬ ಇದೆ. ಹಾಗಾಗಿ ಬರ್ತಾ ಬರ್ತಾ ನಾನು ಇನ್ನೂ ಇಂಪ್ರೂವ್ ಮಾಡಿಕೊಂಡು ಇನ್ನೂ ಒಳ್ಳೊಳ್ಳೆ ವಿಡಿಯೋನ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಇವತ್ತಿನ ಬಾ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಎಲ್ಲರಿಗೂ.